ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ನಾವು ಪೂಜೆಯನ್ನು ಹೆಂಗೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸ್ವಲ್ಪ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಸಿಂಪಲ್ಲಾಗಿ ಪೂಜೆ ಹೇಗಿದೆ ಅಂತ ನೋಡ್ಕೊಂಬರೋಣ. ಒಂದು ಸಣ್ಣ ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟಲ್ಲಿ ರಂಗೋಲಿಯಿಂದ ಓಂ ಅಂತೇಳಿ ಬರೋದು, ನಂತರ ಅದಕ್ಕೆ ಅರಿಶಿನ ಕುಂಕುಮನ ಹಾಕ್ತಾ ಇದ್ದೀನಿ. ಅಂದರೆ ಇದು ಈಶ್ವರಲಿಂಗದ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಅಂದರೆ ಶಿವರಾತ್ರಿಯ ಅಮಾವಾಸ್ಯೆ ಪೂಜೆ ಇದು. ಅಂದರೆ ಇವತ್ತು ನಾವು ಅಮಾವಾಸ್ಯೆಯನ್ನು ಮಾಡೋದ್ರಿಂದ ಸಿಂಪಲ್ಲಾಗಿ ಈ ಥರ ಈಶ್ವರಲಿಂಗದ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಸಿಂಪಲ್ ಆಗಿರುತ್ತೆ. ಹಾಗೆ ಈಶ್ವರಲಿಂಗನ ರಂಗೋಲಿ ಮೇಲೆ ಇಟ್ಟು ನಂತರ ಇವಾಗ ಸುತ್ತು ಕಡೆ ಎಲ್ಲ ಸ್ವಲ್ಪ ಹೂಲಿಂದ ಹೂಗಳನ್ನ ಹಾಕ್ತಾ ಇದ್ದೀನಿ ನೋಡಿ.
ಎಲ್ಲದ.
ಸುತ್ತು ಕಡೆ ಎಲ್ಲ ಬಿಚ್ಚಿರುವಂಥ ಹೂಗಳನ್ನ ಇಟ್ಟು ಇವಾಗ ಈಶ್ವರಲಿಂಗಕ್ಕೆ ಅರಿಶಿನ ಕುಂಕುಮವನ್ನು ಹಚ್ತಾ ಇದ್ದೀನಿ. ಫಸ್ಟು ಇದು ವಿಭೂತಿನ ಸ್ವಲ್ಪ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಹಚ್ಚಿರೋದು. ನಂತರ ಇವಾಗ ಕುಂಕುಮ ಮತ್ತು ಭಂಡಾರ ಹಚ್ಚಿ ನಂತರ ಮೇಲೆ ಸ್ವಲ್ಪ ಹೂಗಳು ಮತ್ತು ಬಿಲ್ಪತ್ರೆ, ನಂತರ ಅಂದರೆ ಶಿವನಿಗೆ ಶ್ರೇಷ್ಠವಾಗಿರೋದು ಬಿಲ್ಪತ್ರೆ ಮತ್ತು ಇದು ತುಳಸಿ ದಳವನ್ನು ತಗೊಂಡಿದ್ದೀನಿ ನೋಡಿ. ಈ ಥರ ಇಟ್ಟು ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಈಶ್ವರಲಿಂಗದ ಪೂಜೆಯನ್ನು ಮಾಡ್ತಾ ಇದ್ದೀವಿ.
ನೋಡಿ, ಈಶ್ವರಲಿಂಗದ ಪೂಜೆ ಆಯಿತು. ಹಾಗೆ ಫೋಟೋಗಳದ್ದೆಲ್ಲವೂ ಪೂಜೆ ಆಗಿತ್ತು. ಹಾಗಾಗಿ ಇನ್ನೂ ದೀಪ ಕೂಡ ಹಚ್ಚಿರಲಿಲ್ಲ, ಹಾಗೆ ನೈವೇದ್ಯ ಕೂಡ ಇನ್ನೂ ಮಾಡಿರಲಿಲ್ಲ. ಫಸ್ಟು ಪೂಜೆನೆಲ್ಲ ಮುಗಿಸಿ ನಂತರ ನೈವೇದ್ಯ ಮಾಡಬೇಕು ಅಂತೇಳಿ ಇವಾಗ ಮಾಡಿರೋದನ್ನು, ಅಂದರೆ ಈ ಥರ ನಾವು ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿದ್ದೀವಿ. ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸಿಂಪಲ್ ಆಗಿರುವಂಥ ಪೂಜೆ ಇದು ಮಹಾಶಿವರಾತ್ರಿ ಅಮಾವಾಸ್ಯೆಯ ಪೂಜೆ ನೋಡಿ. ಸರಿ. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಅಂದರೆ ಬೆಳಗ್ಗೆನೇ ಪೂಜೆ ಎಲ್ಲ ಆಗಿತ್ತು. ನೈವೇದ್ಯಕ್ಕೆ ನಾನು ಹಾಲು ಸಕ್ಕರೆ ಮಾತ್ರ ನೈವೇದ್ಯಕ್ಕೆ ಇಟ್ಟಿದ್ದೆ. ಅಂದರೆ ಪೂಜೆ ಮಾಡಿ ಹಾಗೆ ಬಿಡಬಾರ್ದು ಅಂತೇಳಿ ಸ್ವಲ್ಪ ಹಾಲು ಮತ್ತು ಸಕ್ಕರೆಯನ್ನು ನೈವೇದ್ಯವನ್ನು ಮಾಡಿ ಪೂಜೆ ಎಲ್ಲ ಮುಗಿಸಿ ನಂತರ ಇವಾಗ ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಬೇಳೆ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಅಂದರೆ ಇದಕ್ಕೆ ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ಲಡ್ಡುಗಳನ್ನ ಮಾಡ್ತಾರೆ, ಹಾಗೆ ಸ್ವೀಟು ಪಾಯಸ ಆಗಿರ್ಬೋದು, ಖೀರಾಗಿರ್ಬೋದು, ಈ ಥರ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ನಾವು ಬೇಳೆ ಹಾಕಿ ಹೋಳಿಗೆಯನ್ನು ಮಾಡ್ತಾಯಿದ್ದೀವಿ. ಅಂದರೆ ಸ್ವೀಟ್ ಆದರೆ ಯಾವುದಾದ್ರೂ ನಡೆಯುತ್ತೆ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಹೋಳಿಗೆಯನ್ನು ಮಾಡ್ತಾಯಿದ್ದೀವಿ. ಅಂದರೆ ಇಲ್ಲಾಂದರೆ ಗೋಧಿ ಹುಗ್ಗಿ ಕೂಡ ಮಾಡ್ತಾರೆ. ಇವಾಗ ನಾವು ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ ದೇವರ ನೈವೇದ್ಯಕ್ಕೋಸ್ಕರ. ಈ ಥರ ನಾವು ಹೋಳಿಗೆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಖಂಡಿತ ಸಿಗತ್ತೆ. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಏನು ಮಾಡಲಿಲ್ಲ, ಸ್ವಲ್ಪ ನೈವೇದ್ಯಕ್ಕೋಸ್ಕರ ಅಂತೇಳಿ ಇದಿಷ್ಟು ನಾನು ಹೋಳಿಗೆಯನ್ನು ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಅಂದರೆ ಇದು ಅಮಾವಾಸ್ಯೆ ಪೂಜೆ, ಶಿವರಾತ್ರಿ ಅಮಾವಾಸ್ಯೆ ಪೂಜೆ. ನೋಡಿ, ಈ ಥರ ಬಾಳೆ ಎಲೆಯಲ್ಲಿ ಹೋಳಿಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸಾಫ್ಟಾಗಿ ತುಂಬಾ ತೆಳುವಾಗಿ ತುಂಬ ಚೆನ್ನಾಗಿ ಬರುತ್ತೆ ಉಬ್ಬಿ ಕೂಡ. ಅದಕ್ಕೋಸ್ಕರ ನಾನು ಬಾಳೆ ಎಲೆಯಲ್ಲಿ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ತೆಳುವಾಗಿ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇದಿಷ್ಟು ಹೋಳಿಗೆ ರೆಡಿ ಆಯಿತು. ಇದು ಮಹಾಶಿವರಾತ್ರಿ ಅಮಾವಾಸ್ಯೆಗೆ ನಾವು ಬೇಳೆಯನ್ನು ಹಾಕಿ ಹೋಳಿಗೆಯನ್ನು ಮಾಡಿದ್ದೀವಿ. ಈ ಪೂಜೆ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you, bye friends, bye.